ಬಡ ಕುಟುಂಬದವರ BPL card ಅನ್ನ ರದ್ದು ಮಾಡಬೇಡಿ. ಬಡ ಕುಟುಂಬದ BPL card ರದ್ದಾಗಿದ್ರೆ ವಾಪಸ್ ನೀಡಿ. ಆಹಾರ ಇಲಾಖೆ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಸೂಚನೆಯನ್ನ ಕೊಟ್ಟಿದ್ದಾರೆ. ಆಹಾರ ಸಚಿವ ಕೆಎಚ್ ಮುನಿಯಪ್ಪಗೆ ಖುದ್ದು ಸಿಎಂ ಮಾತುಕತೆ ನಡೆಸಿದ್ದಾರೆ. ಮಾತುಕತೆ ಬಳಿಕ ಸಚಿವ ಮುನಿಯಪ್ಪಗೆ ಸೂಚನೆಯನ್ನ ಕೊಟ್ಟಿರುವಂತಹ ಸಿದ್ದರಾಮಯ್ಯ, ಇನ್ನು ಸರ್ಕಾರಿ ನೌಕರರು IT ಪಾವತಿಸೋರು ಮಾತ್ರ ರದ್ದು ಮಾಡಿ, ವಿನಾಕಾರಣ BPL card ರದ್ದು ಮಾಡಿದ್ರೆ ಕ್ರಮ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಇನ್ನು ನಮ್ಮ ಜೊತೆ ಮಾತನಾಡೋದಕ್ಕೆ HK Muniyappa ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈಗ ಒಂದ್ ಕಡೆಯಲ್ಲಿ ಸರ್ಕಾರದ ವಿರುದ್ಧವಾಗಿ ಅಸಮಾಧಾನ ಹೊರ ಹಾಕಲಾಗ್ತಾ ಇದೆ, ಬಿಜೆಪಿಯವರು ಕೂಡ ಬೀದಿಗಿಳಿದು ಹೋರಾಟವನ್ನು ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಸರ್ಕಾರ ಈಗ ಎಚ್ಚೆತ್ತುಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ? 22 ಲಕ್ಷ ಅನರ್ಹ BPL ಕಾರ್ಡ್ಗಳನ್ನ ಮಾಡಲಾಗಿದೆ. ಇದೇ ಸಂದರ್ಭದಲ್ಲೂ ಕೂಡ ಜನರು ಕೂಡ ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ. ಏನು ನಡೆ?
ಈಗಾಗಲೇ ಮುಖ್ಯಮಂತ್ರಿಗಳು ಜೊತೆಯಲ್ಲಿ ಮಾತಾಡಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆದೇಶ ಮಾಡಿದ್ದಾರೆ, ಯಾವ ಕಾರ್ಡನ್ನು ರದ್ದು ಮಾಡುವಂಥದ್ದಿಲ್ಲ, ಕೇವಲ ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡೋರು ಮತ್ತು ಸರ್ಕಾರಿನವ್ರಿಗೆ ಬಿಟ್ಟು ಇನ್ನೆಲ್ಲ ಕೂಡ ರೆಸ್ಟೋರ್ ಆಗುತ್ತೆ, ಯಾವ ಕಾರ್ಡು ಕೂಡ ರದ್ದಾಗೋದಿಲ್ಲ. ಅದನ್ನು ನಾಳೆ 12 ಗಂಟೆಗೆ ಪ್ರೆಸ್ ಕರೆದಿದ್ದೇನೆ. ಆ ಪ್ರೆಸ್ಸಲ್ಲಿ ಡೀಟೇಲ್ ಆಗಿ ನಾನು ಮಾಧ್ಯಮ ಮಿತ್ರರಿಗೆ ತಿಳಿಸ್ಕೊಡ್ತೇನೆ.
ಇನ್ನು ಈಗಾಗಲೇ ಇಷ್ಟೊಂದು 22 ಲಕ್ಷ ಅನರ್ಹ BPL card ಇದೆ, ಅದು ಯಾವಾಗ ಚೇಂಜ್ ಆಗುತ್ತೆ ಹಾಗಾದ್ರೆ?
ಅವೆಲ್ಲ ಕೂಡ ರೆಸ್ಟೋರ್ ಮಾಡುವಂಥ ತೀರ್ಮಾನ. ಈಗ ಅಸಲು ಈ ಇನ್ಕಮ್ ಟ್ಯಾಕ್ಸ್ ಎಷ್ಟಿದೆ ಮತ್ತು ಸರ್ಕಾರಿ ನೌಕರರು ಎಷ್ಟಿದೆ ಅದನ್ನು ಹೊರತುಪಡಿಸಿ ಉಳಿದ ಎಲ್ಲರೂ ಕೂಡ ರೆಸ್ಟೋರ್ ಮಾಡ್ತೇವೆ. ಯಾವುದು ಕೂಡ ನಿಲ್ಲೋದಿಲ್ಲ, ಎಲ್ರಿಗೂ ಕೊಡ್ತೇವೆ,
ಹಾಗಾದ್ರೆ ಜನರಿಗೆ ತೊಂದರೆ ಆಗಲ್ಲ. ಹಾಗಾದ್ರೆ ಯಾರೆಲ್ಲ ಅರ್ಹರಿದ್ದಾರೆ ಅವರಿಗೆಲ್ಲ ಸಿಗುತ್ತೆ ಹಾಗಾದ್ರೆ?
ಎಲ್ಲ ಅರ್ಹರಿಗೂ ಸಿಗ್ತದೆ.
ಈಗ ರದ್ದಾಗಿರೋರು ಏನಾದ್ರೂ ಪ್ರೊಸೀಜರ್ ಇದೆಯಾ? ಏನ್ ಮಾಡ್ಬೇಕು ಅವರು ಈಗ?
ಏನಿಲ್ಲ, ನಾಳೆ ಡೀಟೈಲ್ ಆಗಿ ಮಾತಾಡಿ ಹೇಳ್ತೇನೆ. ಯಾರು ಕೂಡ ಭಯಪಡಬೇಕಾಗಿಲ್ಲ, ಎಲ್ಲರಿಗೂ ಕೂಡ ಮತ್ತೆ ರೆಸ್ಟೋರ್ ಮಾಡಿ ಏನು ನಾವು ಕೊಡ್ತಾ ಇದ್ದೀವಿ, ಅಕ್ಕಿ ಕೊಡೋದಾಗ್ಲಿ, DBT ಹಣ ಕೊಡೋದಾಗ್ಲಿ ಎಲ್ಲ ಕೂಡ ಕೊಡ್ತೇವೆ.
ಈಗ ಸದ್ಯಕ್ಕೆ ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಟ್ಟಿದ್ದೀರಾ? ಈಗಾಗಲೇ ಇಷ್ಟೊಂದು ಅನರ್ಹರನ್ನ ಮಾಡಿದ್ದಾರಲ್ಲ, ಈಗ ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಟ್ಟಿದ್ದೀರಾ?
ಈಗಾಗಲೇ ಅದನ್ನ ರೆಸ್ಟೋರ್ ಮಾಡೋದಕ್ಕೆ ಕ್ರಮ ತೆಗೆದುಕೊಳ್ಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂಗೆ ಯಾವ ಒಬ್ಬ BPL ಕಾರ್ಡ್ಗೂ ಕೂಡ ಇಲ್ಲ ಅಂತ ಹೇಳಬಾರ್ದು, ತಕ್ಷಣ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಅದರಂತೆ ನಾನು ಕೂಡ ಅಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದೀನಿ, ಎಲ್ಲ ಕಾರ್ಡ್ಗಳು ಕೂಡ ರೆಸ್ಟೋರ್ ಮಾಡಬೇಕು. ಕೇವಲ ಇನ್ಕಮ್ ಟ್ಯಾಕ್ಸು ಮತ್ತು ಸರ್ಕಾರಿ ಕೆಲಸದಲ್ಲಿರೋರು ಬಿಟ್ಟು ಇನ್ನೆಲ್ಲ ಕೂಡ ರೆಸ್ಟೋರ್ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ಅವರಿಗೆ ಆದೇಶ ಕೊಟ್ಟಿದ್ದೇನೆ.
ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ನಿಮ್ಮ ಜೊತೆ ಮಾತನಾಡಿದ, ಆಹಾರ ಇಲಾಖೆ ಜೊತೆ ಮಾತುಕತೆ ನಡೆಸಿದ್ರೆ ಏನ್ ಸೂಚನೆ ಕೊಟ್ಟಿದ್ದಾರೆ? ಇನ್ನೊಂದ್ ಕಡೆಯಲ್ಲಿ ಎಷ್ಟು ದಿನದಲ್ಲಿ ರಿಸ್ಟೋರ್ ಆಗುತ್ತೆ ಇವೆಲ್ಲವೂ ಕೂಡ?
ನಾಳೆ ಎಲ್ಲ ಡೀಟೇಲ್ ಹೇಳ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಡೀಟೇಲ್ ಆಗಿ ಪ್ರೆಸ್ ಮಾಡಿ ಎಲ್ಲ ರೆಸ್ಟೋರ್ ಮಾಡ್ಸೋಕೆ ಏರ್ಪಾಟುಗಳು ಮಾಡು ಅಂತ ಹೇಳಿದ್ದಾರೆ. ನಾಳೆ ಅದನ್ನೆಲ್ಲ ಡೀಟೇಲ್ ಆಗಿ ಹೇಳ್ತೇನೆ ಮತ್ತು ರೆಸ್ಟೋರ್ ಮಾಡಿಸ್ತೇನೆ. Thank you.
ಈಗ ಈ ತಿಂಗಳಲ್ಲಿ ಇವಾಗ ರೇಷನ್ ತೆಗೆದುಕೊಳ್ಳೋರಿಗೆ ತೊಂದರೆ ಆಗುತ್ತೆ. ಈಗ BPL card ಇರೋದು APL card ಆಗಿದೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ BPL ಕಾರ್ಡ್ನಲ್ಲಿ ಸಿಗುವಂಥದ್ದು ಎಲ್ಲ ಸಿಗುತ್ತೆ ಹೇಗೆ?
ಹಿಂದೆ ಯಾವ ರೀತಿ ಇತ್ತೋ ಅದೇ ರೀತಿ ಇರ್ತದೆ, ಎಕ್ಸೆಪ್ಟ್ ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡೋರು ಮತ್ತು ಸರ್ಕಾರಿ ನೌಕರರು ಬಿಟ್ಟು ಮಿಕ್ಕಿದ ಯಥಾಸ್ಥಿತಿ ಇರ್ತದೆ.
ಹ್ಮ್ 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 ಈಗ ಏನ ರದ್ದಾಗಿದೆ ಅವರೆಲ್ಲರನ್ನೂ ಕೂಡ ಹೇಳ್ತಾ ಇದ್ದ, ರದ್ದಾದವರು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಆಹಾರ ಏನು ಕೊಡ್ತಾ ಇದ್ದಾರೆ, ಅಕ್ಕಿ ಆಗಿರ್ಬೋದು, ರೇಷನ್ ಆಗಿರ್ಬೋದು, ಇದು ಯಾವುದು ಕೂಡ ಕೊಡ್ತಾ ಇಲ್ಲ, ನಿಮ್ಮ ಕಾರ್ಡ್ ರದ್ದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಎಲ್ಲ ಫೆಸಿಲಿಟೀಸ್ ಕೂಡ ಸಿಗುತ್ತಾ ಹೇಗೆ?
ಸಿಗುತ್ತೆ.
ಹ್ಮ್ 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 Okay okay, thank you sir, TV9 ಜೊತೆ ಮಾತನಾಡಿದ್ದಕ್ಕೆ. ಇದು ಆಹಾರ ಸಚಿವರಾಗಿರುವಂತಹ KH Muniyappa ಅವರು ಮಾತನಾಡಿರುವಂಥದ್ದು. ಯಾರೆಲ್ಲ ಅರ್ಹರಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಈಗ BPL card ರದ್ದಾಗಿದೆ, ಅದು ಮತ್ತೆ ರಿಸ್ಟೋರ್ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲೂ ಕೂಡ ಮಾತನಾಡಿರುವಂಥದ್ದು.